ಮಳವಳ್ಳಿ ತಾಲೂಕಿನ ಪೂರಿಗಾಲಿ ಗ್ರಾಮದಲ್ಲಿ ಸೋಮವಾರ ನಡೆಯುವ ಶ್ರೀ ಪಾತಾಳೇಶ್ವರ ಸ್ವಾಮಿ ದೊಡ್ಡ ಹಬ್ಬ ಹಾಗೂ ಕೊಂಡ ಮಹೋತ್ಸವಕ್ಕೆ ಸಮೀಪದ ಬಳ್ಳಗೆರೆ ಗ್ರಾಮಸ್ಥರು ಮಂಗಳ ವಾದ್ಯಗಳೊಂದಿಗೆ ಕೊಂಡಕ್ಕೆ ಎತ್ತುಗಳ ಮೂಲಕ ಸೌದೆಗಳನ್ನು ಕೊಂಡೊಯ್ದರು. ನಾಡಿನ ಪ್ರಸಿದ್ಧ ಹಬ್ಬಗಳಲ್ಲಿ ಒಂದಾದ ಪೂರಿಗಾಲಿ ಗ್ರಾಮದ ಶ್ರೀ ಪಾತಾಳೇಶ್ವರ ಸ್ವಾಮಿ ದೊಡ್ಡ ಹಬ್ಬ ಹಾಗೂ ಕೊಂಡ ಮಹೋತ್ಸವವು ಪ್ರತಿ 12 ವರ್ಷಕ್ಕೊಮ್ಮೆ ನಡೆಯುವ ಹಬ್ಬಕ್ಕೆ ಬಳ್ಳಗೆರೆ ಗ್ರಾಮದ ಗ್ರಾಮಸ್ಥರು ಬೆಳಗ್ಗೆಯಿಂದಲೇ ಕಗ್ಗಲಿ ಮರ, ಹುಣಸೆ ಮರ, ಗೊಬ್ಬಳಿ ಸೌದೆಗಳನ್ನು ಒಂದೆಡೆ ಸೇರಿಸಿ ಸುಮಾರು 20ರಿಂದ 30 ಎತ್ತಿನ ಏರುಗಳನ್ನು ಕಟ್ಟಿಕೊಂಡು ಪೂಜೆ ಸಲ್ಲಿಸಿ ಮಂಗಳವಾದ್ಯಗಳೊಂದಿಗೆ ಗ್ರಾಮದ ಮುಖಂಡರ ನೇತೃತ್ವದಲ್ಲಿ ಕೊಂಡೋತ್ಸವಕ್ಕೆ ಸೌದೆಗಳನ್ನು ಹಾಕಲು ತೆರಳಿದರು. ಗ್ರಾಮದ ನಾಡಶೆಟ್ಟರಾದ ಬಿಪಿ ಶಿವಶಂಕರ್ ಮಾತನಾಡಿ, ಪ್ರತಿ 12 ವರ್ಷಕ್ಕೊಮ್ಮೆ ನಡೆಯುವ ಶ್ರೀ ಪಾತಾಳೇಶ್ವರ ಸ್ವಾಮಿ ದೊಡ್ಡ ಹಬ್ಬ ಹಾಗೂ ಕೊಂಡ ಮಹೋತ್ಸವ ಹಬ್ಬಕ್ಕೆ ಇಂದಿನ ಸಂಪ್ರದಾಯದಂತೆ ತಮ್ಮ ಬಳ್ಳೆಗೆರೆ ಗ್ರಾಮಸ್ಥರಿಂದಲೂ ವಿವಿಧ ಜಾತಿಯ ಸೌದೆಗಳನ್ನು ತೆಗೆದುಕೊಂಡು ಹೋಗುವುದರ ಜೊತೆಗೆ ತನು ಮನ ಧನದ ಸಹಾಯ ಮಾಡುವುದು ವಾಡಿಕೆಯಾಗಿದ್ದು, ದೇವರು ಎಲ್ಲರಿಗೂ ಒಳಿತು ಮಾಡಲಿ ಎಂದು ತಿಳಿಸಿದರು.
ಇತಿಹಾಸ ಪ್ರಸಿದ್ಧವಾದಂಥ ಪಾತಾಳೇಶ್ವರ ದೇವಸ್ಥಾನದ ಕೊಂಡೋತ್ಸವವು ಪ್ರತಿ 12 ವರ್ಷಕ್ಕೊಂದು ಬಾರಿ ನಡೆಯುತ್ತದೆ. ಹಾಗಾಗಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಎಲ್ಲ ಗ್ರಾಮಗಳಿಂದಲೂ ನಡೆಯುವ ಕೊಂಡಕ್ಕೆ ತಮ್ಮದೇ ಆದ ಕೊಡುಗೆ ದಾನ ತನುಮನಗಳ ದನಗಳನ್ನು ಅರ್ಪಿಸ್ತಾರೆ. ಹಾಗೆ ಕೂಡ ಕೊಂಡ ಸೌದೆಗಳನ್ನು ಕೂಡ ತಗೊಂಡೋಗ್ತಾರೆ. ಹಾಗೆ ನಮ್ಮ ಬಳಗೆರೆ ಗ್ರಾಮದಿಂದ ಎಲ್ಲ ಜನಾಂಗದವರು ಸೇರಿ, ಎಲ್ಲ ಮುಖಂಡರು ಸೇರಿ ಒಮ್ಮತದಿಂದ ನಾವು ಇವತ್ತು ಆ ಕೊಂಡೋತ್ಸವಕ್ಕೆ ಸೌದೆಯನ್ನು ತಗೊಂಡು ಹೋಗಿ ಕಾರ್ಯವನ್ನು, ಆ ಕೊಂಡೋತ್ಸವ ಕಾರ್ಯಕ್ಕೆ ನಮ್ಮೆಲ್ಲರ ಸಹಕಾರ ಇದೆ ಹಾಗೂ ದೇವರ ಆಶೀರ್ವಾದ ನಮಗೂ ಇರಲಿ ಅಂತ ಕೇಳ್ತಾ ನಾವು ಕೊಂಡಕ್ಕೆ ಇವತ್ತು ಎಲ್ಲ ರೀತಿಯಲ್ಲೂ ಎಲ್ಲ ಜನಾಂಗದವರು ಸೇರಿ ನಾವು ಕೊಂಡಕ್ಕೆ ಸೌದವನ್ನು ತೆಗೆದುಕೊಂಡು ಹೋಗ್ತಾ ಇದ್ದೀವಿ.
ಈ ವೇಳೆ ಪಟೇಲ್ ಶಿವಸ್ವಾಮಿ, ನಾಡಗೌಡರು ಪ್ರತಾಪ್, ಮುಖಂಡರಾದ ಅನಂತಮೂರ್ತಿ, ಯಜಮಾನರುಗಳಾದ ಶಿವಮಲ್ಲ ಶೆಟ್ಟಿ, ಮೋಳೆ ಮಹದೇವ ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.